ಆನೇಕಲ್ ತಾಲೂಕಿನ ಅತ್ತಿಬೆಲೆಯ ಸರ್ಜಾಪುರ ರಸ್ತೆಯಲ್ಲಿರುವ ವಿಕ್ಟರಿ ಗ್ರ್ಯಾಂಡ್ ಹೋಟೆಲ್ ಆವರಣದಲ್ಲಿ ಅತ್ತಿಬೆಲೆ ಪುರಸಭೆ ಮತ್ತು ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರ ಮತ್ತು ಕಾರ್ಯಕರ್ತರ ಚುನಾವಣಾ ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಸಭೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್, ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ, ವಿಧಾನ ಪರಿಷತ್ ಸದಸ್ಯ ಆ ದೇವೇಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹುಲ್ಲಳ್ಳಿ ಶ್ರೀನಿವಾಸ್, ಜೆಡಿಎಸ್ ಪಕ್ಷದ ಎಪಿ ರಂಗನಾಥ್, ಜೆಡಿಎಸ್ ಪಕ್ಷದ ಆನೇಕಲ್ ತಾಲೂಕು ಅಧ್ಯಕ್ಷ ಹಾರೋಹಳ್ಳಿ ದೇವೇಗೌಡರು, ಅತ್ತಿಬೆಲೆ ಬಿಜೆಪಿ ಮಂಡಲದ ಅಧ್ಯಕ್ಷ ಬಿಬಿಐ ರಾಜು, ಸರ್ಜಾಪುರ ಬಿಜೆಪಿ ಮಂಡಲದ ಅಧ್ಯಕ್ಷ ಸುರೇಶ್ ರೆಡ್ಡಿ, ಬಿಜೆಪಿ ಮುಖಂಡರಾದ ಅತ್ತಿಬೆಲೆ ಬಸವರಾಜು, ಬೆದರಗುಪ್ಪೆ ಆಂಜಿನಪ್ಪ, ಅನುಪಮ ನಾರಾಯಣ್, ಮಾಲಾ ರಮೇಶ್, ಮೀನಮ್ಮ, ಮುರಳಿ ಮೋಹನ್ ರೆಡ್ಡಿ ಮತ್ತು ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಭಾರತೀಯ ಜನತಾ ಪಕ್ಷ ಹಾಗೂ ಜೆಡಿಎಸ್ನ ಎಲ್ಲ ಮುಖಂಡರೇ, ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಎಲ್ಲ ಪದಾಧಿಕಾರಿಗಳೇ, ಮಂಡಲ್ನ ಜೆಡಿಎಸ್ನ ಎಲ್ಲ ಮುಖಂಡರೇ, ಎಲ್ಲ ಅಧ್ಯಕ್ಷರುಗಳೇ, ಮಂಡಲ್ನ ಅಧ್ಯಕ್ಷರುಗಳೇ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ನಮ್ಮ ಅಭ್ಯರ್ಥಿಗಳಾದಂತ ಸರಳ ಸಜ್ಜನರು, ಹೃದಯವಂತರು, ಹೃದಯ ತಜ್ಞರು, ನನ್ನನ್ನು ಸೇರಿ ನಮಗೆ ಗೊತ್ತಿದೆ, ನನಗೆ ನೀವೆಲ್ಲ ಕಳೆದ ಚುನಾವಣೆಯಲ್ಲಿ ಸೋಲ್ತಲೇ ಇದ್ದೆ. ತಾವು ಆನೇಕಲ್ಲಲ್ಲೇ ಹೈಯೆಸ್ಟ್ ಮತವನ್ನು ನೀಡಿ ನಾನು ಗೆದ್ದು ನಿಮ್ ಸೇವೆ ಮಾಡೋ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಆನೇಕಲ್ಲಿನ ಎಲ್ಲ ಪದವೀಧರರಿಗೂ ಕೃತಜ್ಞತೆ ಸಲ್ಲಿಸ್ತೇನೆ. ನಾನು ಯಾಕೆಂದ್ರೆ ಹೋದ್ ಕಡೆ ಎಲ್ಲ ನಮ್ಗೆ ಮಾತಾಡಕ್ಕೆ ಅವಕಾಶ ಸಿಗಲ್ಲ, ಅದಕ್ಕೆ ಮೊದಲೇ ಮಾತಾಡ್ಬಿಡ್ತೀನಿ ಅಂತ ಬಂದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ, ನಿಜವಾಗ್ಲೂ ಒಂದು ಸುದಿನ, ಒಂದು ಒಳ್ಳೆ ಅವಕಾಶ. ನಮ್ಮ ಮಂಜುನಾಥ್ ಅವರು ರಾಜಕೀಯಕ್ಕೆ ಬರ್ತಿರ್ಲಿಲ್ಲ, ಅದೇನು ಮೋದಿ ಅವರು ಮಾತನಾಡಿ, ದೇವೇಗೌಡರು ಮಾತನಾಡಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ನಿಮ್ಮೆಲ್ಲರ ಪುಣ್ಯ, ಅಂತವ್ರು ಸಿಗೋದು ಅಪರೂಪ. ತಾವೆಲ್ಲ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊಳ್ತಾ, ಈಗ ಬಂದು ಇನ್ನೇನು ಐದು ನಿಮಿಷದೊಳಗಡೆ ಒಳಗಡೆ ಬರ್ತಾರೆ. ಆ ಬರೋಷ್ಟೊಳಗೆ ನಾನು ಮಾತನ್ನು ಮುಗಿಸ್ಬಿಡ್ತೀನಿ. ಸಿ ಎನ್ ಮಂಜುನಾಥ್ ಅವರು ನಾನು ಸ್ಟೂಡೆಂಟ್ ಆದಾಗಿಂದ ಪರಿಚಯ.
ನಾನು ಒಕ್ಕಲಿಗ ಸಂಘದ ಈ ಪಂಚಾಯತ್ ಎಲೆಕ್ಷನ್ಗೆ ಓಟ್ ಹಾಕಕ್ಕೋಸ್ಕರ ಬಾಂಬೆಗೆ ಹೊರಟೋಗ್ಬಿಟ್ಟಿದ್ದೆ. ಅವ್ರು ಗೊತ್ತಾಗಿ ಬೇಜಾರು ಮಾಡ್ಕೊಂಡಿದ್ರು, ಏನ್ ದೇವೇಗೌಡರು ಹೋಗಿದ್ದಾರೆ, ಏನು ಪ್ರಯತ್ನ ಇಲ್ಲ, ಯಾಕೆ ಹೋಗೋರು ಅವ್ರ ಜೊತೆನಲ್ಲಿ ಅಂತ. ನಾನು ಹೋಗಿ ಅಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದ್ದೆ. ಅಲ್ಲಿ ಅಲ್ಲಿಗೆ ಒಂದು ಯಾವುದೋ ಒಂದು ಕಮಲಾ ನರ್ಸಿಂಗ್ ಹೋಮ್ ಕರ್ಕೊಂಡೋಗಿ ತೋರ್ಸೋರು. ನನ್ನ ಜೊತೆಲಿ ಮೂರು ಜನ ಡಾಕ್ಟರ್ಗಳಿದ್ರು, ಅವ್ರು ಕಳ್ ಡಾಕ್ಟ್ರು. ಹೇಳವ್ರೆ, ದೇವೇಗೌಡರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ, ತಕ್ಷಣ ಇಮಿಡಿಯೇಟ್ ಆಗಿ ಅಂಜಿಯೋಪ್ಲಾಸ್ಟ್ ಮಾಡ್ಬೇಕು ಅಂತ. ನನ್ ಕೇಳಿ ನನ್ಗೆ ಹೇಳಿಲ್ಲ ಅವರು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ. ಏ ನನ್ಗೆ ಯಾಕೋ ಚೆಸ್ಟ್ ಪೇನ್ ಆಯ್ತದಪ್ಪ ನಾನು, ಇಲ್ಲ ಇಲ್ಲ ಬೆಂಗಳೂರಿಗೆ ಹೋಗ್ಬಿಡೋಣ ನಡ್ರಿ ಅಂತ ಫ್ಲೈಟ್ ಬುಕ್ ಮಾಡ್ಬಿಟ್ಟು ಕರ್ಕೊಂಡ್ಬಿಟ್ರು. ನಿಜವಾಗ್ಲೂ ಇನ್ನೊಂದ್ಸರಿ ಏನಾದ್ರು ಚೆಕ್ ಮಾಡಿದ್ರೆ ಅಲ್ಲೇ ಸತ್ತೋಗಿರೋ ನಂದು ಹತ್ತು ಹದಿನೈದು ವರ್ಷದಿಂದ ಹಿಂದೆಗಡೆ. ಏರ್ಪೋರ್ಟ್ ಇಂದ ಕೆಳಗಡೆ ಇಳಿದೆ, ಇಳಿದ್ಬಿಟ್ಟು ಬಾ ಸಿ ಎನ್ ಮಂಜುನಾಥ್ ಅವ್ರು ನಾನು ಸ್ಟೂಡೆಂಟ್ ಆದಾಗಿಂದ ಪರಿಚಯ, ದೇವೇಗೌಡರು ರೆಡಿ ಆಗೋದಕ್ಕಿಂತ ಮುಂಚೆ ಒಂದು ಫೋನ್ ಮಾಡಿದೆ. ಅರೆ ಅರೆ ಗೊತ್ತಾಗಿತ್ತು ಅವ್ರಿಗೆ ಇವ್ರು ಹೊಂಟಾಗವ್ರೆ ಅಂತ, ಬನ್ನಿ ಬನ್ನಿ ಬೇಗ ಬನ್ನಿ ಅಂತ ಹೇಳಿ ಏರ್ಪೋರ್ಟ್ ಇಂದ ಸ್ಟ್ರೈಟು ಜೊತೆ ಹೋಗೋದೆ. ನಿಮ್ಗೆ ಇಮಿಡಿಯೇಟ್ ಆಗಿ ಆಪರೇಷನ್ ಮಾಡಬೇಕು, ಯಾರಾದ್ರೂ ಸೈನ್ ಹಾಕೋರಿದ್ದಾರಾ ಅಂದ್ರು. ಗಾರ್ಡಿಯನ್ಸ್ ಪೋಷಕರು, ನಮ್ಮ ಮಕ್ಳು ಮಕ್ಕಳೆಲ್ಲ ಬಂದಿದ್ದಾರೆ, ನಮ್ಮ ಮಿಸಸ್ ಇದ್ದಾರೆ, ಮಾಡಿಸ್ಕೊಳ್ಳಿ ಹಿಂದೆ ಮಾಡಿದ್ರು. ಆಪರೇಷನ್ ಇಮಿಡಿಯೇಟ್ ಆಗಿ ಮಾಡಿಬಿಟ್ರು, ಏನು ಮಾತಾಡಲಿಲ್ಲ. ಒಂದ್ ಎರಡು ದಿನ ಡಿಲಕ್ಸ್ ನರ್ಸಿಂಗ್ ಹೋಮ್ಗೆ ಹಾಕ್ಬಿಟ್ರು. ನಾನು ಯಾಪ ಎಮ್ ಎಲ್ ಸಿನೂ ಆಗಿರಲಿಲ್ಲ, ಏನೂ ಆಗಿರ್ಲಿಲ್ಲ, ಅದು ಎಷ್ಟೋ ದುಡ್ಡಾಗದೆ ಕಟ್ಟಬೇಕು ಅಂದ್ರು. ನಾನು ದುಡ್ಡೇ ಇಲ್ಲ ಸರ್ ಅಂದೆ. ಎಷ್ಟಾಗುತ್ತೆ ಅಷ್ಟನ್ನ ಕಟ್ರಿ ಅಂದ್ರು. ಇಪ್ಪತ್ತೈದು ಸಾವಿರ ಕಟ್ಬಿಟ್ಟು ಡಿಸ್ಚಾರ್ಜ್ ಆಗಿ ಹೊಟ್ಟೋದೆ. ಯಾವ ಹದಿನೈದು ವರ್ಷದಿಂದ ಅವರೇ ನೋಡ್ತಾರೆ. ಅಂಥವ್ರಿಗೆ ಅವ್ರು ಎಷ್ಟು ಜನಕ್ಕೆ ಆಪರೇಷನ್ ಮಾಡ್ರೆ ಸುಮ್ಮನೆ ಅವರು ಮೆಚ್ಚುವಂತ ಮಾತಾಡ್ತಾ ಇಲ್ಲ. ಎಪ್ಪತ್ತೈದು ಲಕ್ಷದ ಜನಗಳಿಗೆ ಹೃದಯ ಚಿಕಿತ್ಸೆ ಮಾಡಿದ್ದಾರೆ. ಎಪ್ಪತ್ತೈದು ಲಕ್ಷ ಜನಕ್ಕೆ, ಎಂಟು ಲಕ್ಷ ಜನಕ್ಕೆ ಆಪರೇಷನ್ ಮಾಡಿದ್ದಾರೆ ಆ ಹೃದಯ ಓಪನ್ ಹಾರ್ಟ್ ಸರ್ಜರಿ. ಅವರು ಸರ್ವಿಸ್ ಸೇರ್ಕೊಂಡಾದ್ಮೇಲೆ ಎರಡು ಕೋಟಿ ಕಮ್ಮ ಕ್ರಾಸ್ ಅವ್ರ ಜನ ನಮ್ ಭೇಟಿ ಆಗಿದಾರಂತೆ. ಪೇಷಂಟ್ಗಳು, ಅವ್ರ ಪೇರೆಂಟ್ಸ್, ಅವ್ರು ಇವರೆಲ್ಲ ಬರ್ತಾರಲ್ಲ, ಎರಡು ಕೋಟಿ ಅಷ್ಟು ಜನನ ಅವರು ಮಾತಾಡ್ತಾರೆ. ನಾ ಅವ್ರ ಭಾಷೆ ಕೇಳ್ಬೇಕು ನೀವು, ಒಳ್ಳೆ ಸ್ವಾಮೀಜಿಗಳು ಮಾತಾಡ್ದಂಗೆ ಮಾತಾಡ್ತಾರೆ. ಅವ್ರು ಕೇಳಿ ನಿಜವಾಗ್ಲೂ ಅಂಥವ್ರು ಏನಾದ್ರೂ ನಮ್ ತಮ್ಮ ಅದೃಷ್ಟ ತಾವೆಲ್ಲ ಆಶೀರ್ವಾದ ಮಾಡಿ ಗೆಲ್ಸಿದ್ರೆ ಮೋದಿ ಅವ್ರ ಜೊತೆ ಇಡೀ ದೇಶದಲ್ಲಿ ಅವರು ಆರೋಗ್ಯ ಸಚಿವರಾಗುವಂತ ಅವಕಾಶ ಇದೆ. ದಯವಿಟ್ಟು ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ನನಗೂ ಮಾಡಿದ್ದೀರಿ, ಅವ್ರಿಗೂ ಆಶೀರ್ವಾದ ಮಾಡಿದ್ರೆ ಇನ್ನ ದೊಡ್ಡ ಸೇವೆ ಆಗ್ತದೆ ಅಂತೇಳಿ ನಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ.
ಎಲ್ಲ ಕಾರ್ಯಕರ್ತ ಬಂಧುಗಳೇ, ಹಿರಿಯರೇ ಹಾಗೂ ಪ್ರಮುಖರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದಂಥ ಸಿ ಮಂಜುನಾಥ್ರವರೇ ಹಾಗೂ ಈ ಭಾಗದ ನಾಲ್ಕು ಬಾರಿ ಶಾಸಕರು, ಸಚಿವರು ಹಾಗೂ ಕೇಂದ್ರ ಸಚಿವರಾದಂಥ ಎ ನಾರಾಯಣ ಸ್ವಾಮಿನವರೇ ಹಾಗೂ ಆ ದೇವೇಗೌಡರೇ ಹಾಗೂ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರೇ, ಪುರಸಭೆ ಸದಸ್ಯರೇ, ಎಲ್ಲ ಪದಾಧಿಕಾರಿಗಳೇ, ಬೆಂಗಳೂರು ಗ್ರಾಮಾಂತರ ಚುನಾವಣೆ, ಲೋಕಸಭಾ ಚುನಾವಣೆ ವಿಶೇಷವಾಗಿ ನಾವು ಎರಡು ಬಾರಿ, ಎರಡು ಮೂರು ಬಾರಿ, ಒಂದು ಬೈ ಎಲೆಕ್ಷನ್ನು ಮತ್ತೆ ಎರಡು ಬಾರಿ ನಾವು ಹಿನ್ನಡೆಯನ್ನ ಅನುಭವಿಸಿದ್ವಿ. ಈಗ ಮೂರನೇ ಬಾರಿಗೆ ಅಭ್ಯರ್ಥಿಯಾಗಿ ಸಿ ಎಸ್ ಮಂಜುನಾಥ್ ಅವರಿಗೆ, ಡಾಕ್ಟರ್ ಮಂಜುನಾಥ್ ಅವರಿಗೆ ಅಭ್ಯರ್ಥಿಯನ್ನಾಗಿ ಆಯ್ಕೆಯಾಗಿದೆ. ಕಳೆದ ಚುನಾವಣೆಯಲ್ಲಿ ನಾವೆಲ್ಲ ಯಾಕೆ ಸೋತ್ವಿ ಏನು ಅಂತ ನಾವು ಆತ್ಮಾವಲೋಕನ ಕಾರ್ಯ ಆತ್ಮಾವಲೋಕನ ಮಾಡಿಕೊಂಡಂತ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳು, ಹಲವಾರು ಕಾರಣಗಳು ಸಹ ನಮ್ಮ ಕಣ್ಮುಂದೆ ನಿದರ್ಶನವಾಗಿ ನಿಂತಿದೆ. ಅದರಲ್ಲಿ ಪ್ರಮುಖವಾಗಿ ಏನಂತ ಹೇಳಿದ್ರೆ, ಚುನಾವಣೆ ಅವಧಿಯಲ್ಲಿ ನಮ್ಮ ಕ್ಯಾಂಡಿಡೇಟ್ ಆದಂತ ಅಶ್ವಥ್ ನಾರಾಯಣ ಗೌಡರನ್ನ ಬಹಳ ತಡವಾಗಿ ಚುನಾವಣೆ ಎಂಟತ್ತು ದಿನ ಇದ್ದಾಗ ಅನೌನ್ಸ್ ಮಾಡಿದ್ದು ಒಂದಾದ್ರೆ, ಅವ್ರು ನಾಮಿನೇಷನ್ ಮಾಡೋದಕ್ಕೆ ಸಹ ಅವ್ರಿಗೆ ಸಮಯ ಇರಲಿಲ್ಲ. ಹಾಗಾಗಿ ಕಾರ್ಯಕರ್ತರಲ್ಲಿ ಮತ್ತೆ ನಮ್ಮಲ್ಲೆಲ್ಲಲ್ಲಿ ಗೊಂದಲ ಆಗಿ ಒಂದು ಬಾರಿ ಸೋತಿದ್ವಿ. ಹಾಗೆ ಹಲವಾರು ಸಮಸ್ಯೆಗಳಿಂದ ನಾವು ಹಿನ್ನಡೆಯಾಗಿ ಸೋಲನ್ನು ಅನುಭವಿಸಿದ್ವಿ. ಆದ್ರೆ ಈ ಬಾರಿ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರದಲ್ಲಾಗ್ಲಿ, ಕೇಂದ್ರದ ವರಿಷ್ಠರು ಹಾಗೂ ರಾಜ್ಯದ ವರಿಷ್ಠರು ಸರಿಯಾದ ಸಮಯಕ್ಕೆ ಸರಿಯಾದ ಅಭ್ಯರ್ಥಿಯನ್ನ ಕೊಟ್ಟು ಗೆಲ್ಲಿಸ್ಲಿಕ್ಕೆ ನಮ್ಗೆಲ್ಲ ಸಹಕಾರ ಮತ್ತೆ ಒಂದು ಸಮಯವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಡಾಕ್ಟರ್ ಮಂಜುನಾಥ್ ಅವರು ಈ ಸಮಯಕ್ಕೆ ಬಹಳ ಅತ್ಯುತ್ತಮವಾದ ಮತ್ತು ನಮ್ಮೆಲ್ರಿಗೂ ಬೇಕಾದಂತ ಅಭ್ಯರ್ಥಿ ಅಭ್ಯರ್ಥಿ ಅಂದ್ರೆ ತಪ್ಪಾಗ್ಲಾರ್ದು. ಅವ್ರು ಯಾವತ್ತೂ ಸಹ ಈ ಬಾರಿ ನಮ್ ಜೊತೆ ಜೊತೆಲೇ ಇರ್ತಾರೆ, ಅವ್ರು ಗೆದ್ದೇ ಗೆಲ್ತಾರೆ. ಗೆಲ್ಸುವಂತ ಜವಾಬ್ದಾರಿ ಅತಿ ಹೆಚ್ಚಿಗೆ ನಾವು ಆನೇಕಲ್ ಭಾಗದಿಂದ ನಾವು ಜವಾಬ್ದಾರಿಯನ್ನು ತಗೊಂಡು ಅವ್ರಿಗೆ ಕೆಲಸವನ್ನ ಮಾಡಿ ಮತಯಾಚನೆಯನ್ನ ಮಾಡಿ ಅತಿ ಹೆಚ್ಚು ಮತಗಳಿಂದ ಅವ್ರನ್ನ ಗೆಲ್ಲಿಸ್ಲಿಕ್ಕೆ ತಮ್ಮ ಸಹಕಾರ ಸೇವೆಯನ್ನ ಮಾಡ್ಬೇಕಂತೇಳಿ, ತಮ್ಮ ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತೇಳಿ ಎಲ್ಲರಲ್ಲಿ ಮನವಿಯನ್ನ ಮಾಡ್ಕೊಳ್ತೀವಿ. ಹಾಗಾಗಿ ಮತ್ತೊಮ್ಮೆ ಡಾಕ್ಟರ್ ಮಂಜುನಾಥ್ ಅವರಿಗೆ ಆರೋಗ್ಯ, ಆಯುಸ್ಸು, ಶಾಂತಿ, ನೆಮ್ಮದಿ, ನಿಮ್ಮೆಲ್ಲರೂ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಡಿ ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ನನ್ನ ಎರಡು ಮಾತನ್ನು ಮಾತಾಡೋಕೆ ಎಲ್ರಿಗೂ ಧನ್ಯವಾದಗಳು ತಲುಪಿಸ್ತಾ, ಮತ್ತೆ ಏನು ನಮ್ಮ ಸಿ ಎಸ್ ಮಂಜುನಾಥ್ ಅವರ ಒಂದು ನಾಮಪತ್ರ ಸಲ್ಲಿಕೆ ಅದು ನಾಲ್ಕನೇ ತಾರೀಕು ನಿಶ್ಚಯ ಆಗಿದೆ. ನಾಲ್ಕನೇ ತಾರೀಕು ಹನ್ನೊಂದು ಹತ್ತರಿಂದ ಹನ್ನೊಂದು ಗಂಟೆಗೆ ಗುರುವಾರ ತಾವೆಲ್ಲ ಆನೇಕಲ್ ಭಾಗದಲ್ಲಿ ಸಭೆ ನಂತರದಲ್ಲಿ ನಾವೆಲ್ಲ ಸೇರ್ಕೊಂಡು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾಮಪತ್ರ ಸಲ್ಲಿಕೆ ನಾವೆಲ್ಲ ಹೋಗ್ಬೇಕಾಗಿದೆ. ನಾವೆಲ್ಲ ಹಿರಿಯರ ಜೊತೆ ರಾಮನಗರ ನಾವೆಲ್ಲ ಹಿರಿಯರ ಜೊತೆಗೆ ಮತ್ತೆ ನಾರಾಯಣ ಸ್ವಾಮಿನವ್ರ ಜೊತೆಗೆ ಚರ್ಚೆ ಮಾಡಿ ಯಾವ ತರ ಹೋಗೋದು ಅಂತೇಳಿ ಚರ್ಚೆ ಮಾಡೋಣ. ಹೀಗಾಗಿ ನಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಅವ್ರನ್ನ ಗೆಲ್ಲಿಸ್ಲಿಕ್ಕೆ ಎಲ್ಲರೂ ಕಾರಣಕರ್ತರಾಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಂಜುನಾಥರವರೇ ಮತ್ತು ರಂಗನಾಥ್ ಅವರೇ ಮತ್ತು ಸಚಿವರಾದ ಎ ನಾರಾಯಣ ಸ್ವಾಮಿ ಅವರೇ, ಕೇಂದ್ರ ಸಚಿವರು ಆದ ನಾರಾಯಣ ಸ್ವಾಮಿ ಅವರೇ ಮತ್ತು ಆ ದೇವೇಗೌಡ್ರೆ, ವೇದಿಕೆ ಮೇಲೆ ಆಸೀನವಾಗಿ ಎಲ್ಲ ಎಲ್ಲ ಮುಖಂಡರೇ ಮತ್ತು ಕಾರ್ಯಕರ್ತ ಬಂಧುಗಳೇ, ಇವತ್ತು ನಮ್ಗೆ ನಮ್ಮ ಮಂಜುನಾಥ್ ಅವರು ಸಿಕ್ಕಿರೋದು ನಮ್ಗೊಂದು ಪುಣ್ಯ ಅಂತ ಹೇಳ್ಬೋದು. ಅವರು ಹೆಚ್ಚಿನ ರೀತಿಯಾಗಿ ಸಮಾಜ ಸೇವೆಗಳನ್ನು ಮಾಡಿದ್ದಾರೆ. ಸಮಾಜ ಸೇವೆಗಳನ್ನು ಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಗೆ ಸಮಾಜ ಸೇವೆ ಮಾಡ್ಬೇಕಂತ ಹೇಳ್ಬಿಟ್ಟು ಅವ್ರು ಪಣ ತೊಟ್ಟು ಬಂದಿದ್ದಾರೆ. ಅವ್ರಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ಮತವನ್ನು ಕೊಟ್ಟು ಅವ್ರು ಜಯಶೀಲನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ಜೆಡಿಎಸ್ ಹಾಗೂ ಕಾರ್ಯಕರ್ತ ಬಂಧುಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಮನೆ ಮನೆಗೂ ಹೋಗಿ ಪ್ರಚಾರ ಮಾಡಿ, ಎಲ್ಲ ಪಂಚಾಯಿತಿಯ ಪ್ರತಿ ಹಳ್ಳಿಗೂ ಹೋಗಿ ಪ್ರತಿ ಮನೆ ಮನೆಗೂ ನಮ್ಮ ಮಂಜುನಾಥ್ ಅವರು ಮಾಡುವ ಸಾಧನೆ ತಿಳಿಸಿ ಅವ್ರು ಗೆಲ್ಸ್ಬೇಕಂತ ಹೇಳ್ಬಿಟ್ಟು ಎಲ್ಲ ಕಾರ್ಯಕರ್ತರು ಮನವಿ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರ ಸಮಾವೇಶ ಆಯ್ತು ಇವತ್ತು.
ಸಭೆ
ಎಲ್ಲ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲರೂ ಸಮಾನ ಮನಸ್ಸಿನಿಂದ ಮತ್ತು ಇಬ್ಬರ ಹೃದಯಗಳು ಒಂದಾಗಿದೆ, ಕಾರ್ಯಕರ್ತರಲ್ಲಿ ಹುಮ್ಮಸ್ಸಿದೆ. ಸೊ ಇದೆಲ್ಲ ನಮ್ಮ ಗೆಲುವಿಗೆ ಒಂದು ಆನೆ ಬಲ ತಂದಿದೆ ಅಂತ ನಾನು ಹೇಳ್ತೇನೆ.
ಇವತ್ತೆಲ್ಲ ಈ ಭಾಗದಲ್ಲೇ ಓಡಾಡ ಇವತ್ತು ಇನ್ನು ಮೂರು ನಾಲ್ಕು ಕಡೆ
ಸೊ ಈ ಭಾಗದಲ್ಲಿ ಇವತ್ತು ನಮ್ಮದೆಲ್ಲ ಈ ಆನೇಕಲ್ಲು ವಿಭಾಗದಲ್ಲೇ ಇವತ್ತು ನಮ್ಮ ಪ್ರಚಾರ ಕ್ರಿಯೆ ಎಲ್ಲ ಕಡೆ ಎಲ್ಲೋದ್ರೂ ಕೂಡ ಒಂದು ಸಂತೋಷದಿಂದ ಆತ್ಮೀಯತೆಯಿಂದ ಸ್ವಾಗತ ಮಾಡ್ತಾ ಇದ್ದಾರೆ, ದಾರಿ ಆಗಲಿದೆ.
ಸರ್, ಯಾವ ರೀತಿ ಒಂದು ಪ- ಅಂದ್ರೆ ಆ, ಜನಗಳ ರೆಸ್ಪಾನ್ಸ್ ಇದೆ ಮತ್ತೆ ಯಾವ ನಿಮಗೆ?
ಅಲ್ಲ, ಒಂದು ಬಿ ಜೆ ಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ಇದು ಈಗಾಗಲೇ ಇದು ನರೇಂದ್ರ ಮೋದಿಯವರ ಹ್ಯಾಟ್ರಿಕ್ ಚುನಾವಣೆ ಆಗಿದೆ. ಈಗಾಗಲೇ ಹಲವಾರು ಜನಪರ ಕಾರ್ಯಕ್ರಮವನ್ನು ಕಾರ್ಯಕ ಸಾಧನೆಯನ್ನು ಅವರು ಮಾಡಿದ್ದಾರೆ ಕಳೆದ ಹತ್ತು ವರ್ಷದಲ್ಲಿ. ಸೊ ಭಾರತದಲ್ಲಿ ಒಂದು ಹೊಸ ಅಧ್ಯಾಯನೇ ಒಂದು ಪ್ರಾರಂಭ ಆಗಿದೆ. ಸೊ ಹಾಗಾಗಿ ಈ ಮತವನ್ನು ನರೇಂದ್ರ ಮೋದಿಯವರ ಸಾರಥ್ಯಕ್ಕೆ ಕೊಡಬೇಕು ಅನ್ನುವುದರಲ್ಲಿ, ಹಾಗೆ ಇಲ್ಲೂ ಕೂಡ ಜೆ ಡಿ ಎಸ್ಸು ಕೂಡ ಸನ್ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿಯವರು ಮತ್ತು ಯಡಿಯೂರಪ್ಪನವರ ಸಾರಥ್ಯದಲ್ಲಿ ಕೂಡ ಅವರು ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ.
ಅವರ ಪ್ರತಿನಿಧಿ ಪ್ರತಿನಿಧಿ
ಇದು ಜನರ ಸೇವೆ, ನಿಸ್ವಾರ್ಥ ಸೇವೆಗಾಗಿ ತಮ್ಮ ಮತವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ.
ಸರ್, ನಿಮ್ಮ ಪ್ರತಿಸ್ಪರ್ಧಿ ಡಿ ಕೆ ಸುರೇಶ್ ಅವರು ಖಾಸಗಿ ಮೊಬೈಲ್ ಒಂದು ಮಾತು ಹೇಳ್ತಾರೆ, ಕೋವಿಡ್ ಟೈಮಲ್ಲಿ ಇಡೀ ದೇಶವೇ ಮಲಗಿತ್ತು, ನಾನೇ ಓಡಾಡ್ತಾ ಇದ್ದೆ ಅಂತ. ಅದ್ರ ಬಗ್ಗೆ ನೀವು ಹೇಳೋದಾದ್ರೆ?
ಇಡೀ ರಾಜ್ಯವನ್ನ ನೋಡ್ತಾ ಇರೋರು.
ಅಂದರೆ ಇವತ್ತು ಇನ್ನೂರು ಕೋಟಿ ಇನ್ನೂರು ಕೋಟಿ ಲಸಿಕೆಯನ್ನು ಕೊಟ್ಟಿದ್ದು ಕೇಂದ್ರ ಸರ್ಕಾರ. ಇನ್ನೂರು ಕೋಟಿ ಲಸಿಕೆಯನ್ನು ಏನಾದರೂ ಕೊಡದೇ ಇದ್ದಿದ್ರೆ ಸುಮ್ ಸುಮಾರು ಜನ ಇವತ್ತು ನಾವೇನು ಮಾತಾಡ್ತಾ ಇದ್ದೀವಿ ಇದರಲ್ಲಿ ಎಷ್ಟು ಜನ ಇರ್ತಿದ್ರೋ ಇಲ್ಲದೇ ಇದ್ರೋ, ಉಚಿತವಾಗಿ ಕೊಟ್ಟರು. ಇವತ್ತು ಭಾರತ ದೇಶದಲ್ಲಿ ಕೋವಿಡ್ ನಿರ್ವಹಣೆ ಬಹಳ ಅದ್ಭುತ ಅಂದ್ಬಿಟ್ಟು ಡಬ್ಲ್ಯೂ ಎಚ್ ಒ ಹೇಳಿದೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳಿದೆ. ಚೀನಾ ಆಗ್ಬೋದು, ಜಪಾನ್ ಆಗ್ಬೋದು, ಅಥವಾ ಅಮೇರಿಕಾ ಆಗ್ಬೋದು, ಅಲ್ಲೂ ಕೂಡ ಕೋವಿಡ್ ನಿರ್ವಹಣೆ ಇಷ್ಟು ಅಚ್ಚುಕಟ್ಟಾಗಿ ಆಗಲಿಲ್ಲ.
ಇವಾಗ ಅಂತ ಒಂದು ಕಮಿಟಿ ರಾಜ್ಯ ಸರ್ಕಾರ ಭಾಗವಹಿಸಿ
ಯಾಕೆಂದರೆ ಪ್ರತಿಯೊಂದೂ ಕೂಡ ಕೋವಿಡ್ ನಿರ್ವಹಣೆಯಲ್ಲಿ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ತುಂಬ ಪ್ರ ನಾವು ಕೂಡ ಕೋವಿಡ್ ಸಂದರ್ಭದಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಯಾವ ರೀತಿ ಕೋವಿಡಲ್ಲಿ ಕೊ ಸರ್ಕಾರಕ್ಕೆ ನಾವು ಟಾಸ್ಕ್ ಫೋರ್ಸಲ್ಲಿ ಇದ್ಕೊಂಡು ಸಲಹೆ ಕೊಟ್ಟಿದ್ದೀವಿ.
ನಿಮ್ಮ ಭಾಗಿಯಾಗಿ ಸರ್ಕಾರಕ್ಕೆ.
ಜನರು ಟಿ ವಿ ಮುಂದೆ ಕಾಯ್ತಾ ಇರೋರವರು, ಮಂಜುನಾಥ್ ಅವ್ರು ಏನು ಹೇಳ್ತಾರೆ, ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು, ಯಾವ ರೀತಿ ಔಷಧ ಕೊಡಬೇಕು. ಬಹುಶಃ ಬಹುಶಃ ನನ್ನನ್ನು ಹೃದ್ರೋಗ ತಜ್ಞನಾಗಿ ಪರಿಚಯ ಮಾಡಿದ್ಕಿಂತ ಕೋವಿಡ್ ಟೈಮಲ್ಲಿ ಹೆಚ್ಚು ನಾನು ಜನರಿಗೆ ಪರಿಚ ಪರಿಚಿತನಾದೆ.
ಮಂಜುನಾಥ್ ಅವರು ಒಂದು ವೇಳೆ ಗೆದ್ರೆ ಏನೆಲ್ಲ ಅಭಿವೃದ್ಧಿ ಮಾಡ್ತಾರೆ ಸರ್ ಬೆಂಗಳೂರು ಗ್ರಾಮಾಂತರಕ್ಕೆ?
ಅಲ್ಲ, ಅದಕ್ಕೆಲ್ಲ ಒಂದು ಪಟ್ಟಿ ಕೊಡ್ತೇವೆ ನಾವು, ಮ್ಯಾನಿಫೆಸ್ಟೋ ಕೊಡ್ತೀವಿ, ಅದನ್ನು ಡೀಟೇಲಾಗಿ ಹೇಳ್ತೀನಿ ಆಮೇಲೆ.
ಅತ್ತಿಬೆಲೆ ಮಂಡಲದ ಅತ್ತಿಬೆಲೆ ಪುರಸಭೆ ವ್ಯಾಪ್ತಿಯಲ್ಲಿ ಅತ್ತಿಬೆಲೆ ಮತ್ತು ಬಿದರಗುಪ್ಪೆ B J D S ಮತ್ತು ಬಿ ಜೆ ಪಿ ಕಾರ್ಯಕರ್ತರ ಒಂದು ಸಮಾವೇಶ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕೇಂದ್ರ ಚುನಾವಣೆ ಅಭ್ಯರ್ಥಿಯಾದಂಥ ನಮ್ಮ ಸಿ ಎನ್ ಮಂಜುನಾಥ್ರವರು ಮತ್ತು ನಮ್ಮ ನಮ್ಮ ನಾಯಕರಾದಂಥ ನಾರಾಯಣ ಸ್ವಾಮಿ ಅವರು ಸಹ ಭಾಗವಹಿಸಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಅಪಾರವಾದ ನಮ್ಮ ಬಿ ಜೆ ಪಿ ಸಕ್ರಿಯ ಕಾರ್ಯಕರ್ತರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ.
ಕ್ಯಾಂಡಿಡೇಟ್ ಎಲ್ಲ ಹೇಳಿದ್ದಾರೆ, ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಈ ಸಾರಿ ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ, ಸಚಿವರು ಆಗ್ತಾರೆ, ಇಂಡಿಯಾದಲ್ಲಿ ಮೂರನೇ ಸಾರಿ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಇವತ್ತು ಗ್ಯಾರಂಟಿ ಗ್ಯಾರಂಟಿ ಯೋಜನೆಗಳಂತಾರಲ್ಲ, ಎಷ್ಟು ಜನಕ್ಕೆ ಇಲ್ಲಿರೋರ್ಗೆ ಎಷ್ಟು ಜನಕ್ಕೆ ಬಂದೈತೆ? ಮೂರು ಸಾವಿರ. ಲೇಡೀಸ್ಗೆ ಎಷ್ಟು ಜನಕ್ಕೆ ಬಂದೈತೆ? ಅದೇ ನಮ್ಮ ನೂರ ನಲ್ವತ್ತು ಕೋಟಿಗೆ ಇಲ್ಲಿರೋರು ಯಾರನ್ನ ಒಬ್ರು ಕೈ ಎತ್ತಲಿ ನಮ್ಮ ಕೊರೋನಾ ಇಂಜೆಕ್ಷನ್ ತೆಗೆದುಕೊಂಡಿಲ್ಲ ಅಂದ್ಬಿಟ್ಟು ಐದು ಸಾವಿರ ರೂಪಾಯಿ ಉಚಿತವಾಗಿ ಕೊಟ್ಟಾರೆ. ಮೂರು ಸಾವಿರಕ್ಕೆ ಎಷ್ಟಾಯಿತು? ಹದಿನೈದು ಸಾವಿರ. ಸಿದ್ದರಾಮಯ್ಯ ಹೇಳ್ತಾನೆ, ಎಲ್ಲಿ ಅಕೌಂಟ್ ಕಾಸು ಹಾಕ್ತೀರಿ? ಇದಲ್ಲ ಅಕೌಂಟ್ ಕಾಸು ಹಾಕ್ದಂಗಲ್ಲ, ಹದಿನೈದು ಸಾವಿರ ಒಬ್ಬ ಮನುಷ್ಯನಿಗೆ, ಪ್ರತಿಯೊಬ್ಬ ಮನುಷ್ಯನಿಗೆ ಸೇರೈತೆ. ನಿಮ್ಮ ಗ್ಯಾರಂಟಿಗಳು ಸೇರೈತಾ? ನೂರು ಜನಕ್ಕೆ ಹತ್ತು ಜನಕ್ಕೆ ಸೇರಿಲ್ಲ. ಎಂಬತ್ತು ಕೋಟಿ ಜನಕ್ಕೆ ಉಚಿತವಾಗಿ ಅಕ್ಕಿ ಕೊಡ್ತಾ ಇದ್ದಾರೆ, ನೀನು ಕೊಡ್ತಾ ಇದ್ದೀರಾ? ಕೊರೋನಾ ಟೈಮಲ್ಲಿ ಮೋದಿ ಇಲ್ಲಾಂದರೆ ಎಷ್ಟು ಅರ್ಧ ಜನ ಭಾರತ ದೇಶದಲ್ಲಿ ಇರ್ತಾನೆ ಇರಲಿಲ್ಲ. ಇಂಥ ಕೊಡುಗೆಗಳು ಹೇಳಕ್ಕೆ ಹೋದರೆ ಸಾಯಂಕಾಲ ಗಂಟೆ ಹೇಳ್ಬೇಕು ಮೋದಿವು. ಇವ್ರಿಗೇನೈತೆ, ಸಿದ್ದರಾಮಯ್ಯಂದ ಏನೈತೆ ಹೇಳಿ?
ಯಾವ ರೀತಿ ಪ್ರಚಾರ ಆರಂಭಿಸಿ ಸರ್, ಯಾವ ರೀತಿ ರೆಸ್ಪಾನ್ಸ್ ಇದೆ ಜನಗಳಲ್ಲಿ?
ರೆಸ್ಪಾನ್ಸ್ ಈಗ ಆಲ್ರೆಡಿ ಅವರೇ ಎಲ್ಲ ಕ್ಯಾಂಡಿಡೇಟ್ಗಳಾಗ್ಬಿಟ್ಟಾರೆ, ಅವರೇ ನರೇಂದ್ರ ಮೋದಿ ಆಗ್ತಾರೆ ಆಗ್ಬಿಟ್ಟಾರೆ. ನಮ್ಗೆ ಅಲ್ಲಿ ನರೇಂದ್ರ ಮೋದಿ, ಇಲ್ಲಿ ಗ್ರಾಮಾಂತರಕ್ಕೆ ಈತನೇ ಮೋದಿ ಥರನೇ ನಮಗೆ.
ಅಲ್ಲ ಸರ್, ಕಳೆದ ಬಾರಿ ಅಲಯನ್ಸ್ ಆಗಿದ್ರೆ ಒಂದು ಕಳೆದ ಒಂದು ಕುಮಾರಸ್ವಾಮಿ ಅಲಯನ್ಸ್ ಆಗಿ ಇಲ್ಲಿ ಈ ಸತಿ ಗೆಲ್
ಹಾಂ, ಐದು ವರ್ಷದ ಎಲೆಕ್ಷನ್ನೇ ಬೇರೆ, ಈಗಿನ ಎಲೆಕ್ಷನ್ನೇ ಬೇರೆ. ಆವಾಗ ಮೋದಿ ನಮಗೆ ಪ್ರಧಾನಮಂತ್ರಿ ಆಗಲಿಲ್ಲ, ಈಗ ಪ್ರಧಾನಮಂತ್ರಿ ಮೋದಿ ಆಗಿರೋದು. ಹತ್ತು ವರ್ಷ ಸಾಧನೆ ನೋಡಿ ಪ್ರತಿಯೊಬ್ಬರು ಮಾತ್ರ ಎಲ್ಲರೂ ಹಾಕೋದಕ್ಕೆ ಶುರು ಆಗ್ಬಿಟ್ಟವ್ರೆ. ಕಾಂಗ್ರೆಸ್ ಅವರು, ಬಿ ಜೆ ಪಿಯವರು, ದಳದ ದಳದವರು, ಬಿ ಎಸ್ ಪಿ ಅವರು ಎಲ್ಲರೂ ಮೋದಿನ ನೋಡ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ನಮ್ಮ ಮಂಜುನಾಥ್ ಅವ್ರು ನೋಡ್ತಾ ಇದ್ದಾರೆ.
ಸರ್, ಈಗ M L A election ಅಲ್ಲಿ ತಾವು ಏನು ಸೋಲನ್ನು ಕಂಡಿದ್ರು ಸರ್ ಬಿಜೆಪಿ?
Okay sir, thank
ನಿಜ, ಇಲ್ಲ ಅಂತ ಹೇಳಿಲ್ಲ. ನಾನು ಎಮ್ ಎಲ್ ಎಲ್ಲಿ ಸೋಲು ಅನುಭವಿಸಿದ್ದೀರಿ, ಇಲ್ಲ ಅಂತ ನಾನು ಹೇಳಿಲ್ಲ. ಈ ಕ್ಯಾಂಡಿಡೇಟ್ ಮೇಲೆ, ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಮೇಲೆ ಮೊದಲೇ ಅಪಪ್ರಚಾರ ಮಾಡಿಬಿಟ್ರು. ಕಾಂಪೌಂಡು ಕಾಂಪೌಂಡ್ ಶ್ರೀನಿವಾಸ್ ಅಂದ್ಬಿಟ್ಟು ಅಪಪ್ರಚಾರ ಮಾಡಿಬಿಟ್ರು. ಈ ಕ್ಯಾಂಡಿಡೇಟ್ ಮೇಲೆ ಏನು ಅಪಪ್ರಚಾರ ಮಾಡೋಕ್ಕೈತೆ? ಮೋದಿ ಮೇಲೆ ಏನು ಅಪಪ್ರಚಾರ ಮಾಡೋಕ್ಕೈತೆ? ಏನನ್ನ ಒಂದು ಹತ್ತು ವರ್ಷದಲ್ಲಿ ಒಂದು ಹಗರಣ ತೋರಿಸಿ, ಒಬ್ಬ ಸೆಂಟ್ರಲ್ ಮಿನಿಸ್ಟರ್, ಅದಕ್ಕೆ ಮೊದಲು ಯು ಪಿ ಎ ಗೌರ್ಮೆಂಟು ಹತ್ತು ವರ್ಷದಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಹಗರಣಗಳಿತ್ತು, ಒಂದು ತೋರಿಸಿ. ಇವತ್ತು ಹತ್ತು ವರ್ಷದಲ್ಲಿ ಒಂದೇ ಒಂದು ಹಗರಣ ತೋರಿಸಿ. ಜಯದೇವಲ್ಲಿ ಹದಿನೆಂಟು ವರ್ಷ ಇದ್ದಾರೆ, ಒಂದು ಕಪ್ ಚುಕ್ಕಿ ಐತಾ? ಅದರಿಂದ ಈ ಕ್ಯಾಂಡಿಡೇಟ್ ನೋಡಿ ವೋಟ್ ಹಾಕ್ತಾರೆ.
ಎಷ್ಟು ಲೀಡ್ ಬರ್ಬೋದು ಸರ್ ಈ ಸತಿ ಆನೇಕಲ್ ತಾಲೂಕಲ್ಲಿ?
ಆನೇಕಲ್ ತಾಲೂಕಲ್ಲಿ ಎಷ್ಟು ಲೀಡ್ ಕೊಡ್ತೀರಾ ಸರ್?
ನನ್ನ ಲೆಕ್ಕದಲ್ಲಿ ಒಂದು ಇಪ್ಪತ್ತು ಸಾವಿರ ಲೀಡ್ ಗ್ಯಾರಂಟಿ ಐತೆ. ಮೊನ್ನೆ ಏನು ಮೂವತ್ತು ಸಾವಿರ ಇತ್ತು, ಅದ್ರ ಮೇಲೆ ಇನ್ನು ಇಪ್ಪತ್ತು ಸಾವಿರ, ಅದ್ರ ಮೇಲೇ ಬರಬೇಕು, ಇಪ್ಪತ್ತಂತೂ ಗ್ಯಾರಂಟಿ.